ಸರ್ ನಮಸ್ಕಾರ, ನೀವು ಹಸು ಸಾಕಾಣಿಕೆ ಮಾಡ್ತೀರಾ?
ಹಾ ಹೌದು ಸರ್.
ಏನು ವಿಷಯ ಸರ್ ಕಳಿಸಿದ್ರಿ ನಮಗೆ?
ಲೇಬರ್ ಲೇಬರ್ ಬೇಕು ಸರ್.
ಎಷ್ಟು ಜನ ಬೇಕು ಸರ್?
ನಮ್ಮ ಫ್ಯಾಮಿಲಿ.
ಏನೇನು ಕೆಲಸ ಇರುತ್ತೆ ಸರ್ ಅವರಿಗೆ?
ಹಸುದು.
ಹಸು ಮತ್ತೆ ಹ್ಮ್?
ಕುರಿ. ಕುರಿ ಕುರಿ ಸರ್.
ಹಸು ಕುರಿ ಸಂಬಂಧಪಟ್ಟ ಎಲ್ಲ ಕೆಲಸ ಅವ್ರು ಮಾಡ್ಬೇಕಾ?
ಹಾ ಮಾಡಬೇಕು.
ಅವ್ರು ಉಳ್ಕೊಳ್ಳೋ ವ್ಯವಸ್ಥೆ ಸರ್?
ಮನೆ ಇದೆ ಸರ್.
ಅವ್ರಿಗೆ ಅಮೌಂಟ್ ಹೆಂಗೆ ಸರ್ ಮಂತ್ ತಿಂಗಳ salary?
Monthly monthly sir. Starting ಒಂದು ಇಪ್ಪತ್ತು ಸಾವಿರ ಕೊಡ್ತೀವಿ. ಫಸ್ಟ್ ಕೆಲಸ.
ಇಬ್ಬರು ಸೇರ್ಬಿಟ್ಟು ಒಬ್ರಿಗೆ?
ಹಾ ಇಲ್ಲ ಇಲ್ಲ, ಒಂದು ಫ್ಯಾಮಿಲಿಗೆ, ಗಂಡ ಹೆಂಡತಿಗೆ.
ಹಾಂ. ಹ್ಞೂ.
ಮತ್ತೆ ಸ್ವಲ್ಪ ಎಲ್ಲ ಸೆಟ್ ಆದ್ಮೇಲೆ ಸ್ವಲ್ಪ ರೈಸ್ ಮಾಡ್ಕೊಡ್ತೀವಿ.
ಸ್ಟಾರ್ಟಿಂಗ್ ಇಪ್ಪತ್ತು ಸಾವಿರ ಕೊಡ್ತೀರ ಒಂದು ಫ್ಯಾಮಿಲಿಗೆ?
ಇಪ್ಪತ್ತು ಸಾವಿರ ಕೊಡ್ತೀವಿ ಹಾ.
ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲ ಅವ್ರ ನೋಡ್ಕೋಬೇಕಾ, ನೀವೇನೋ ನೋಡ್ತೀರಾ?
ಅವ್ರದ್ದೇ ಅವ್ರದ್ದೇ ಸರ್, ಎಲ್ಲ ಅವ್ರದ್ದೇ ಇರುತ್ತೆ.
ನೀವು ಇಪ್ಪತ್ತು ಸಾವಿರ ಕೊಡ್ತೀರಾ, ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಉಳ್- ಉಳ್ಕೊಳಕ್ ಜಾಗ ಕೊಡ್ತೀರಾ, ಊಟದ ವ್ಯವಸ್ಥೆ ಎಲ್ಲ ಅವ್ರದ್ದಾ?
ಅವ್ರದ್ದೇ ಅವ್ರದ್ದೇ ಇರುತ್ತೆ.
ಹ್ಞೂ ಹ್ಞೂ ಸ್ವಲ್ಪ ಏನಾರು ಸಹಾಯ ಮಾಡ್ತಾರೆ ಊಟಕ್ಕೆ ಏನಾದ್ರು ತೊಂದರೆ ಆಗಿದೆ ಅಂದ್ರೆ?
ನೋಡೋಣ ಸರ್, ಮಾತಾಡ್ಬೇಕಾದ್ರೆ ಮಾತಾಡೋಣ ಬೇಕಾದ್ರೆ.
ಏನು ಸ್ವಲ್ಪ ರೇಷನ್ ಕೊಡ್ಸೋದು ಆ ಥರ ಏನಾರ?
ಹಾ ಮಾಡೋಣ ಮಾಡೋಣ.
ಅದು ಹಸು ಮತ್ತೆ ಕುರಿದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲ, ಅದು ಮಾತ್ರನಾ?
ಹಾ ಅದು ಮಾತ್ರ ಸರ್.
ಹ್ಞೂ ಹ್ಞೂ ಟೈಮಿಂಗ್ಸ್ ಹೆಂಗೆ ಹೆಂಗದು ಕೆಲಸದ್ದು?
ಸರ್ ಟೈಮಿಂಗ್ಸ್ ಅಂದ್ರೆ ಬೆಳಿಗ್ಗೆ ಒಂದ ಇನ್ನೇನು ಹಾಲ್ ಕರೆ ಟೈಮಿಂಗ್ಸ್ ಏನ್ ಗೊತ್ತಿರುತ್ತಲ್ಲ, ಒಂದ್ ಎಂಟೂವರೆ ಕ್ಲೋಸ್ ಆಗುತ್ತೆ.
ಹ್ಞೂ ಹ್ಞೂ.
ಮತ್ ಮಧ್ಯಾಹ್ನ ಮೇವು ಆಗುತ್ತೆ, ಮತ್ ಸಾಯಂಕಾಲ ಒಂದ್ ಐದು ಗಂಟೆಯಿಂದ ಆರೂವರೆ ತನಕ.
ಎಷ್ಟಿದೆ ಸರ್ ನಿಮ್ಮ ಹತ್ರ ಹಸು ಇವಾಗ?
ಹಾ ಹಸು ಒಂದ ಈಗ ಸದ್ಯಕ್ಕೆ ಹತ್ತಿದೆ.
ಕುರಿ ಎಷ್ಟಿದೆ?
ಕುರಿ ಒಂದ್ ಅರವತ್ತು ಎಪ್ಪತ್ತು ಸರ್. ಎಲ್ಲ ಸ್ಟ್ಯಾಂಡ್ ಇದು ಶೆಡ್ ಫೀಡಿಂಗ್, ಹೊರಗಡೆ ಅದು ಮೇಯ್ಸೋದೇನಿಲ್ಲ ಇದು.
ಹ್ಮ್ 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 ಎರಡನ್ನ ಒಂದೇ ಫ್ಯಾಮಿಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾ, ಕುರಿ ಶೆಡ್ ಮತ್ತೆ ಹಸು ಶೆಡ್?
ಹ್ಮ್. ಮಾಡ್ಬೋದು ಹಾ ಮಾಡ್ಬೋದು ಸರ್ ಹಾ.
ಸರ್ ಎಲ್ಲಿ ಬರುತ್ತೆ ನಿಮ್ಮ ಹಸು ಸಾಕಾಣಿಕೆ ಲೊಕೇಶನ್ ಎಕ್ಸಾಕ್ಟು?
ಚಿ Chikmagalur sir.
Chikkamagaluru ಹತ್ರ ಸಿಟಿನ ಪಕ್ಕದ ಹಳ್ಳಿ ಸರ್?
ಇಲ್ಲ, ಪಕ್ಕ ಹಳ್ಳಿ ಸರ್.
ಚಿಕ್ಕಮಗಳೂರು ಪಕ್ಕ ಹಳ್ಳಿನಾ?
ಹಾ.
ಓಕೆ ಸರ್, ಊರಲ್ಲಿದೆ ಸರ್ ಜಮೀನಲ್ಲಿದೆಯಾ?
Farm house.
ಊರಿಂದ ಎಷ್ಟು ದೂರ ಆಗುತ್ತೆ ಅದು?
ಚಿಕ್ಕಮಂಗ್ಳೂರಿಂದನಾ?
ಹಾಂ.
ಚಿಕ್ಕಮಂಗ್ಳೂರಿಂದ ಒಂದು ಇಪ್ಪತ್ತು ಕಿಲೋಮೀಟರ್.
ಅಲ್ಲಿ ಅಕ್ಕಪಕ್ಕ ಮನೆ ಇದಾವ ಏನಾದ್ರು ಒಂದ ಶೆಡ್ ಮಾತ್ರ ಇರೋ ಸರ್?
ಇಲ್ಲ, ಶೆಡ್ ಒಂದೇ ಸರ್.
ಅಲ್ಲಿ ಶೆಡ್ ಹತ್ರ ಮನೆ ಅಲ್ಲೇ ಉಳ್ಕೋಬೇಕಾ ಊರಲ್ಲಿ ಉಳ್ಕೋಬೇಕು ಸರ್ ಅವರು?
ಇಲ್ಲ ಇಲ್ಲ ಅಲ್ಲ, ಆ ಶೆಡ್ ಅಲ್ಲೇ, ನಾವು ಅಲ್ಲೇ ಇರೋದು.
ನೀವು ಅಲ್ಲೇ ಇರ್ತೀರಾ, ಅವ್ರು ಅಲ್ಲೇ ಇರ್ಬೇಕಾ?
ಹ್ಮ್ ಹಾ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. ನಮ್ಮ N B N YouTube channel ನೋಡ್ಕೊಂಡ್ ಬಂದ್ರೆ ಸ್ವಲ್ಪ ಆದಷ್ಟು ರೂಮ್ ವ್ಯವಸ್ಥೆ ಅದೆಲ್ಲ ಸ್ವಲ್ಪ ನೀಟಾಗಿ ನೋಡ್ಕೊಂಡು ಬಂದಿರೋರ್ನ.
ಓಕೆ ಓಕೆ ಆಯ್ತು ಆಯ್ತು.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.